ಒಂದು ಕಡೆ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯಗಳು ನಡೆಯುತ್ತಿರುವ ಸುದ್ದಿಗಳು ವರದಿಯಾಗುತ್ತಿರುವಂತೆಯೇ, ಇನ್ನೊಂದು ಕಡೆ ಭಾರತದಲ್ಲಿ ಮುಸ್ಲಿಮರ ವಿರುದ್ಧದ ದೌರ್ಜನ್ಯಗಳ ಘಟನೆಗಳಲ್ಲೂ ಹೆಚ್ಚಳವಾಗ್ತಾ ಇದೆ. ಒಡಿಶಾದಲ್ಲಿ 30 ವರ್ಷದ ಜುಯಲ್ ಶೇಖ್ ಎಂಬ ವಲಸೆ ಕಾರ್ಮಿಕರನ್ನ ಥಳಿಸಿ ಹತ್ಯೆ ಮಾಡಲಾಗಿರುವುದು ಇದಕ್ಕೆ ತಾಜಾ ಉದಾಹರಣೆ. ಇವರನ್ನ ಬಾಂಗ್ಲಾದೇಶದ ಅಕ್ರಮ ವಲಸಿಗ ಎಂದು ಆರೋಪಿಸಿ ದಾಳಿಕೋರರ ಗುಂಪು ಥಳಿಸಿ ಹತ್ಯೆ ಮಾಡಿದೆ. ಒಡಿಶಾದ ಸಂಬಲ್ಪುರ ಜಿಲ್ಲೆಯಲ್ಲಿ ಈ ಘಟನೆ ಡಿಸೆಂಬರ್ 25ರಂದು ನಡೆದಿದೆ. ಇದಕ್ಕಿಂತ 2 ವಾರಗಳ ಮೊದಲು ಬಿಹಾರದಲ್ಲಿ ಇಂತಹದ್ದೇ ಘಟನೆ ನಡೆದಿತ್ತು. 50 ವರ್ಷದ ಬಟ್ಟೆ ವ್ಯಾಪಾರಿ ಅತರ್ ಹುಸೇನ್ ಎಂಬುವರನ್ನ ಗುಂಪೊಂದು ಥಳಿಸಿ ಹತ್ಯೆ ಮಾಡಿತ್ತು. ಇವರು ಬಟ್ಟೆ ವ್ಯಾಪಾರ ನಡೆಸ್ತಾ ಸೈಕಲ್ನಲ್ಲಿ ಸಾಗ್ತಾ ಇದ್ದಾಗ ಸೈಕಲ್ ಪಂಚರ್ ಆಯಿತು. ಅದರ ರಿಪೇರಿಗಂತ ಅವರು ಇಳಿದ ಸಮಯದಲ್ಲಿ ಗುಂಪು ಅವರ ಹೆಸರನ್ನ ಕೇಳಿ ಮುಸ್ಲಿಂ ಅಂತ ಸ್ಪಷ್ಟಪಡಿಸಿಕೊಂಡ ಬಳಿಕ ಥಳಿಸಿ ಹತ್ಯೆ ಮಾಡಿದೆ. ತನ್ನ ಮೇಲಾದ ಕ್ರೌರ್ಯವನ್ನ ಆಸ್ಪತ್ರೆಯಲ್ಲಿದ್ದ ಈ ವ್ಯಕ್ತಿ ಮಾಧ್ಯಮದ ಜೊತೆ ಹಂಚಿಕೊಂಡಿದ್ದಾರೆ. ಆ ಬಳಿಕ ಮೃತಪಟ್ಟಿದ್ದಾರೆ.
बाद बोला कि क्या नाम है, तो हम बोला मेरा नाम मोहम्मद अतहर हुसैन है। बोले नीचे उतर, समझे? हम नहीं उतार रहे थे, ज़बरदस्ती हमको नीचे उतारा गया। मेरा पॉकेट चेक किया, पैसा पूरा निकाल लिया। वहाँ पर भी हमको मारपीट किया। उसके बाद दो एक एक आदमी करके मेरा पैर, एक एक आदमी करके मेरा हाथ पकड़ के घसीटते हुए गांव लेके चला गया। गांव में एक ठो रूम था, वहाँ अंदर हमको रख लिया। और रखने के बाद समझिए कि कुछ देर के बाद हमको अंदर में पिलास से कान कतरा। उसके बाद पे एक पैड को खोल करके देखा कि मियाँ जी है, पेट्रोल छींट दिया। पेट्रोल छींटने के बाद लोहा को गर्म करके मेरे में पूरे शरीर में दागा। कोई लाठी से मार रहा है, उसके बाद कोई रड से मार रहा है, कोई पिलास मेरा कान को कतरा, उंगली को डैमेज कर दिया।
ಇದೀಗ ಒಡಿಶಾದಲ್ಲೂ ಇಂತಹದೇ ಥಳಿತದ ಪ್ರಕರಣ ನಡೆದಿದೆ. ದಿನದ ಕೆಲಸ ಮುಗಿಸಿ ಇತರ ಮೂವರು ವಲಸೆ ಕಾರ್ಮಿಕರೊಂದಿಗೆ ಹಿಂತಿರುಗುತ್ತಿದ್ದ ಜುವೆಲ್ ಶೇಖ್ ಅವರು ಚಹಾದ ಅಂಗಡಿಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ಅಂಗಡಿಗೆ ಬಂದ ನಾಲ್ಕೈದು ಮಂದಿಯ ಗುಂಪು ಇವರನ್ನ ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಅಂತ ಆರೋಪಿಸಿತು. ಅವರ ಗುರುತಿನ ದಾಖಲೆಯನ್ನ ಕೇಳಿತು. ಶೇಖ್ ಮತ್ತು ಇತರರು ತಮ್ಮ ಗುರುತಿನ ದಾಖಲೆಯನ್ನ ನೀಡಿದರೂ ಆ ಗುಂಪು ಕೇಳಲಿಲ್ಲ. ಹಲ್ಲೆ ನಡೆಸಲು ಪ್ರಾರಂಭಿಸಿತು. ಆ ಸಂದರ್ಭದಲ್ಲಿ ಉಳಿದ ಮೂವರು ಅಲ್ಲಿಂದ ತಪ್ಪಿಸಿಕೊಳ್ಳಲು ಯಶಸ್ವಿಯಾದರು. ಆಗ ಗುಂಪು ಶೇಖ್ನನ್ನ ಹಿಡಿದು ಬರ್ಬರವಾಗಿ ಥಳಿಸಿದರು. ಗಂಭೀರ ಗಾಯಗೊಂಡ ಶೇಖ್ ಸ್ಥಳದಲ್ಲೇ ಮೃತಪಟ್ಟರು. ಈ ನಡುವೆ ಆ ಉಳಿದ ಮೂವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿರುವ ಕುಟುಂಬಿಕರಿಗೆ ಶೇಖ್ ಅವರ ಮೃತದೇಹವನ್ನ ಕಳುಹಿಸಿಕೊಡಲಾಗಿದೆ. ಇದಕ್ಕಿಂತ ಮೊದಲು ಕೇರಳದ ಪಾಲಕ್ಕಾಡ್ನಲ್ಲಿ ಕೂಡ ಇಂತಹದ್ದೇ ಘಟನೆ ನಡೆದಿತ್ತು. ಬಾಂಗ್ಲಾದೇಶದ ಅಕ್ರಮ ನುಸುಳುಕೋರ ಅಂತ ಹೇಳಿ ವ್ಯಕ್ತಿಯನ್ನ ಗುಂಪು ಥಳಿಸಿ ಹತ್ಯೆ ಮಾಡಿತ್ತು. ಆದರೆ ಆತ ಜಾರ್ಖಂಡಿನವನಾಗಿದ್ದ. ಹೆಸರು ನಾರಾಯಣ ಎಂದಾಗಿತ್ತು. ಇವರಿಗೆ 10 ಮತ್ತು 8 ವರ್ಷದ ಇಬ್ಬರು ಮಕ್ಕಳಿದ್ರು. ಇವರು 4 ದಿನಗಳ ಹಿಂದೆ ಕೆಲಸ ಹುಡುಕೊಂಡು ಪಾಲಕ್ಕಾಡಿಗೆ ಬಂದಿದ್ರು. ಆದರೆ ಅವರನ್ನ ಬಾಂಗ್ಲಾದೇಶದ ವ್ಯಕ್ತಿ ಅಂತ ಹೇಳಿ ಗುಂಪು ಥಳಿಸಿ ಹತ್ಯೆ ಮಾಡಿದೆ.
ಅಂತೂ ಬಾಂಗ್ಲಾದೇಶದ ನುಸುಳುಕೋರರು ಎಂಬ ನೆಪದಲ್ಲಿ ಥಳಿಸಿ ಹತ್ಯೆ ಮಾಡುವ ಹೊಸ ಮಾದರಿ ಪ್ರಾರಂಭವಾಗಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ಪ್ರತಿಯಾಗಿ ಇಂತಹ ಕ್ರೌರ್ಯಗಳು ನಡೆಯುತ್ತಿವೆಯೋ ಅನ್ನುವುದರ ಬಗ್ಗೆ ತನಿಖೆ ನಡೆಯಬೇಕಾಗಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಭಾರತದ ಯಾವ ಮುಸ್ಲಿಮರು ಬೆಂಬಲಿಸಿಲ್ಲ. ಭಾರತದ ಪ್ರಮುಖ ಮುಸ್ಲಿಂ ಸಂಘಟನೆಗಳು ಮತ್ತು ಧಾರ್ಮಿಕ ವಿದ್ವಾಂಸರು ಅದನ್ನು ಖಂಡಿಸಿದ್ದಾರೆ. ಆದರೂ ಭಾರತದ ಮುಸ್ಲಿಮರನ್ನ ಬಾಂಗ್ಲಾದೇಶಿ ಎಂದು ಸುಳ್ಳು ಆರೋಪ ಹೊರಿಸಿ ಹತ್ಯೆ ಮಾಡುವುದೆಂದರೆ ಅದರ ಹಿಂದೆ ಧರ್ಮದ್ವೇಷದ ಹೊರತಾಗಿ ಇನ್ನಾವ ಕಾರಣಗಳು ಕಾಣಿಸ್ತಾ ಇಲ್ಲ. ಭಾರತದ ಅಲ್ಪಸಂಖ್ಯಾತರಾದ ಮುಸ್ಲಿಮರಿಗೆ ರಕ್ಷಣೆ ಒದಗಿಸಬೇಕಾದದ್ದು ಇಲ್ಲಿನ ಆಡಳಿತದ ಕರ್ತವ್ಯ. ಬಾಂಗ್ಲಾದೇಶದ ಹಿಂದೂಗಳಿಗೆ ಅಲ್ಲಿನ ಆಡಳಿತದ ರಕ್ಷಣೆ ನೀಡಬೇಕೆಂದು ಭಾರತ ಸರ್ಕಾರ ಆಗ್ರಹಿಸುತ್ತಿರುವಾಗಲೇ ಭಾರತದ ಮುಸ್ಲಿಮರ ವಿರುದ್ಧ ದಾಳಿಗಳು ನಡೆಯುತ್ತಿವೆ ಎಂಬುದು ವಿಪರ್ಯಾಸ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.